ಸ್ನೇಹಿತರೆ, ಭಟ್ರು ರೆಡಿ ಮಾಡುವಂತಹ ಶಾವಿಗೆ ಪಾಯಸ, ಮದುವೆ ಮನೆಯಲ್ಲಿ ರೆಡಿ ಮಾಡುವಂತಹ ಶಾವಿಗೆ ಪಾಯಸ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ತುಂಬ ಸಿಂಪಲ್ಲಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳನ್ನು ಯೂಸ್ ಮಾಡಿಕೊಂಡು ಅಳತೆ ಸಮೇತ ನಿಮಗೆ ತೋರಿಸ್ಕೊಡೋಕ್ಕೆ ಬಂದಿದ್ದೀನಿ. ತುಂಬಾ ಸಿಂಪಲ್ಲಾಗಿರುತ್ತೆ, ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಇದನ್ನು ಯಾವ ರೀತಿ ಮಾಡೋದು ಅಂತ ಒಮ್ಮೆ ನೋಡ್ಕೊಂಡು ಬರೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮವ ಹನುಮಂತು. Welcome to Madi Nodi Kannada cooking channel. ಸ್ನೇಹಿತರೆ, ತುಂಬಾ ಸಿಂಪಲ್ಲಾಗಿ ಮದುವೆ ಮನೆಯಲ್ಲಿ ಭಟ್ರು ತಯಾರಿಸುವಂತಹ ಶಾವಿಗೆ ಪಾಯಸ ತಿಂತ ಇದ್ದರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಯಾಕೆ ತಡ, ಆ ಸಿಂಪಲ್ ಆಗಿರ್ತಕ್ಕಂತಹ ಮದುವೆ ಮನೇಲಿ ಮಾಡುವಂತಹ ಶಾವಿಗೆ ಪಾಯಸನ ಈ ವಿಡಿಯೋದಲ್ಲಿ ನಾನು ನಿಮಗೆ ಮಾಡಿ ತೋರ್ಸೋಕ್ಕೆ ಬಂದಿದ್ದೇನೆ. ತಡ ಯಾಕೆ, ನಮ್ಮೊಟ್ಟಿಗೆ ನೀವು Madi Nodi ಬನ್ನಿ. ಮೊದಲು ಒಂದು ಪಾತ್ರೆ ಅಥವಾ ತವಾನ ತಗೊಳ್ಳಿ. ಅದಕ್ಕೆ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಅಥವಾ ತುಪ್ಪನ ಹಾಕಿ. ಸೊ ತುಪ್ಪದಲ್ಲಿ ಮಾಡಿದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಸ್ವಲ್ಪ ಎಣ್ಣೆ ಕಾದ ನಂತರ ಸ್ವಲ್ಪ ಬಾದಾಮಿ ತೊಗೊಂಡಿದ್ದೀನಿ, ಅದನ್ನ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಗೋಡಂಬಿ, ನಂತರ ಸ್ವಲ್ಪ ಒಣ ದ್ರಾಕ್ಷಿ ತೊಗೊಂಡಿದ್ದೀನಿ. ಸೊ ಅದನ್ನಷ್ಟು ನೀಟಾಗಿ ನಾವು ಫ್ರೈ ಮಾಡೋಣ. ಸೊ ತುಪ್ಪದಲ್ಲಿ ಫ್ರೈ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಶಾವಿಗೆ ಪಾಯಸ. ತುಪ್ಪ ಅವೈಲೇಬಲ್ ಇಲ್ಲ ಅಂದರೆ ನೀವು ಎಣ್ಣೆಯಿಂದನೂ ಕೂಡ ಫ್ರೈ ಮಾಡ್ಕೋಬೋದು. ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿದರೆ ಸಾಕು. ಸೊ ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಸೊ ಅವಾಗ ಏನು ಮಾಡಬೇಕು, ಒಂದು ಪ್ಲೇಟಿಗೆ ಇದನ್ನು ಸೈಡಿಗೆ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ದ್ರಾಕ್ಷಿ ಗೋಡಂಬಿ ಅದೆಲ್ಲ ಹುರ್ಕೊಂಡ್ವಲ್ಲ, ಅದೇ ಒಂದು ತುಪ್ಪದಲ್ಲೇ ನಾನೊಂದು ಅರ್ಧ K G M T R ಶಾವಿಗೆ ತೊಗೊಂಡಿದ್ದೀನಿ. ಸೊ ಅದನ್ನು ಕೂಡ ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಸೊ ಈ ತುಪ್ಪದಲ್ಲಿ ಅಥವಾ ಎಣ್ಣೆಯಲ್ಲಿ ಯಾವುದಾದ್ರೂ ಕೂಡ ಫ್ರೈ ಮಾಡಿಕೊಂಡ್ರೂ ತೊಂದರೆ ಇಲ್ಲ, ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ನೀಟಾಗಿ ಇದು ಗೋಲ್ಡನ್ ಕಲರ್ ಬರೋವರೆಗೂ ನಾವು ಶಾವಿಗೆಯನ್ನು ಫ್ರೈ ಮಾಡ್ತಾ ಬರಬೇಕು. ಒಂದು ಮಿನಿಮಮ್ ಒಂದು ಐದು ನಿಮಿಷ ನಾವು ಇದೇ ರೀತಿ ಫ್ರೈ ಮಾಡ್ತಾ ಇದ್ದರೆ ಶಾವಿಗೆ ಗೋಲ್ಡನ್ ಕಲರ್ ಬರುತ್ತೆ.
ನೋಡಿ, ಈ ರೀತಿ ನೀಟಾಗಿ ನಾವು ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಒಂದು ಐದು ನಿಮಿಷ ಟೈಮ್ ತೊಗೊಂಡಿದೆ ಈ ರೀತಿ ನಾನು ಫ್ರೈ ಮಾಡ್ಕೊಂಡಿದ್ದಕ್ಕೆ. ಕಲರು ಕೂಡ ನೀಟಾಗಿ ಚೇಂಜ್ ಆಗಿದೆ. ಎಲ್ಲ ಮೀಡಿಯಮ್ ಫ್ಲೇಮಿಂದನೇ ನಾವು ಈ ರೀತಿ ಫ್ರೈ ಮಾಡ್ಕೋಬೇಕು. ಸೊ ಇದನ್ನು ಇವಾಗ ಒಂದು ಪ್ಲೇಟಿಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನು ಇವಾಗ ಮತ್ತೆ ಅದೇ ಪಾತ್ರೆಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಈಗ ಅರ್ಧ ಲೀಟ್ರು ನಂದಿನಿ ಹಾಲನ್ನು ತೊಗೊಂಡಿದ್ದೀನಿ. ಸೊ ಅರ್ಧ ಲೀಟ್ರು ಹಾಲನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಸೊ ನಾವು ಅರ್ಧ ಕೆ ಜಿ ಶಾವಿಗೆಯನ್ನು ತೊಗೊಂಡಿರೋದು. ಸೊ ಹಾಗಾಗಿ ಅರ್ಧ ಲೀಟ್ರು ಹಾಲನ್ನು ಹಾಕ್ತಾಯಿದ್ದೀನಿ. ಇದೇ ಸಮಯದಲ್ಲಿ ನಾನು ಒಂದು ಲೀಟ್ರ್ ಆಗೋವಷ್ಟು ನೀರನ್ನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಸೊ ಇವಾಗ ಒಂದು ಲೀಟ್ರ್ ನೀರನ್ನು ಹಾಕಿದ್ದೀನಿ. ಶಾವಿಗೆ ತೊಗೊಂಡಿರೋದು ಅರ್ಧ ಕೆ ಜಿ, ನೀರು ಹಾಕಿರೋದು ಒಂದು ಲೀಟ್ರು, ಟೋಟಲ್ಲು ಒಂದೂವರೆ ಲೀಟ್ರ್ ಆಗಿದೆ. ಸಕ್ಕರೆನೂ ಕೂಡ ಒಂದೊಂದು ನಾನ್ನೂರು ಗ್ರಾಮ್ ತೊಗೊಂಡಿದ್ದೀನಿ, ಸ್ವಲ್ಪ ಸಿಹಿ ಕಡಿಮೆ ಇರಲಿ ಅಂತ ಹೇಳ್ಬಿಟ್ಟು. ಸೊ ಅರ್ಧ ಕೆ ಜಿ ಸಕ್ಕರೆಯನ್ನು ಹಾಕಿದರೆ ಏನು ತೊಂದರೆ ಇಲ್ಲ. ಸೊ ಇವಾಗ ಈ ಹಾಲು ತುಂಬ ನೀಟಾಗಿ ಕುದೀತಾ ಇರಬೇಕು. ಸೊ ಇದು ಕುದ್ಮೇಲೆ ನಾವು ಶಾವಿಗೆಯನ್ನು ಹಾಕಬೇಕಾಗುತ್ತೆ. ನೋಡಿ, ಇವಾಗ ಹಾಲು ತುಂಬಾ ಚೆನ್ನಾಗಿ ಕಾದು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಈ ಟೈಮಲ್ಲಿ ನಾನು ಒಂದು ನಾನ್ನೂರು ಗ್ರಾಮ್ನಷ್ಟು ಸಕ್ಕರೆಯನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೊ ಅರ್ಧ ಕೆ ಜಿ ಶಾವಿಗೆ ತೊಗೊಂಡಿರೋದು, ಅರ್ಧ ಕೆ ಜಿ ಸೇರಿಸಿದರೆ ಚೆನ್ನಾಗೇ ಇರುತ್ತೆ. ಸ್ವಲ್ಪ ನಾವು ಸಿಹಿ ಕಡಿಮೆ ಯೂಸ್ ಮಾಡೋದ್ರಿಂದ ಒಂದು ನಾನ್ನೂರು ಗ್ರಾಮ್ನಷ್ಟು ಸಕ್ಕರೆನ ಇದಕ್ಕೆ ಹಾಕಿದ್ದೀನಿ ಇವಾಗ. ಸೊ ಸಕ್ಕರೆ ಕರಗೋವರೆಗೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಬಿಸಿ ಹಾಲಿರೋದ್ರಿಂದ ಒಂದು ಎರಡು ನಿಮಿಷದಲ್ಲೇ ನಾವು ಹಾಕಿರ್ತಕ್ಕಂಥ ಸಕ್ಕರೆ ಅಷ್ಟು ಕರಗೋಗ್ಬಿಡುತ್ತೆ. ಸೊ ಇವಾಗ ಸಕ್ಕರೆ ಅಷ್ಟು ನೀಟಾಗಿ ಕರಗೋಗಿದೆ. ಇವಾಗ ನಾವು ಮುಂಚೆನೇ ಫ್ರೈ ಮಾಡಿಟ್ಕೊಂಡಿರ್ತಕ್ಕಂಥ ಶಾವಿಗೆಯನ್ನು ಇದ್ರ ಒಳಗಡೆ ಹಾಕ್ತಾಯಿದ್ದೀನಿ. ಸೊ ಇದೇನಪ್ಪ ಇಷ್ಟು ತೆಳುವಾಗಿದೆ ಅಂತ ಅಂದ್ಕೋಬೇಡಿ. ಸೊ ಅದು ಬಾಯ್ಲ್ ಆಗ್ತಾ ಆಗ್ತಾ ತುಂಬ ನೀಟಾಗಿ ನಮಗೆ ಬೇಕಾದಂತಹ ಕನ್ಸಿಸ್ಟಿಗೆ ಬರುತ್ತೆ.
ಸೊ ನಾವು ಶಾವಿಗೆಯನ್ನು ಹಾಕಿದ ನಂತರ ಇದನ್ನು ಮತ್ತೆ ನೀಟಾಗಿ ನಾವು ಕುದಿಸ್ಬೇಕಾಗುತ್ತೆ. ಸೊ ಈ ಮುಂಚೆನೇ ಕುದಿಸೋ ಸಮಯದಲ್ಲಿ ಸ್ವಲ್ಪ ಜಜ್ಜಿರ್ತಕ್ಕಂತಹ ಒಂದು ಮೂರು ಏಲಕ್ಕಿ ಪುಡಿಯನ್ನು ಇದರೊಳಗಡೆ ಹಾಕ್ತೀನಿ. ಸೊ ಏಲಕ್ಕಿ ಪುಡಿ ಹಾಕೋದ್ರಿಂದ ತುಂಬಾ ಒಂದು ಘಮ ಘಮ ಅನ್ನೋ ಒಂದು ಪರಿಮಳ ಬರುತ್ತೆ. ಸೊ ಇವಾಗ ಒಂದು ಮೂರಿಂದ ನಾಲ್ಕು ನಿಮಿಷ ಇದನ್ನು ಈ ರೀತಿ ನೀಟಾಗಿ ಫ್ರೈ ಮಾಡ್ತಾ ಕುದಿಸ್ತಾ ಇದ್ದೀನಿ. ಪಾಯಸ ಕುದೀತಾ ಕುದೀತಾ ಸ್ವಲ್ಪ ನೀರಿನ ಅಂಶ ಮತ್ತು ಹಾಲಿನ ಅಂಶ ಕಡಿಮೆ ಆಗ್ತಾ ಇದೆ. ನಮಗೆ ಬೇಕಾದಂತಹ ಹದಕ್ಕೆ ಅದು ಬರ್ತಾ ಇದೆ. ಸೊ ಇನ್ನೊಂದು ಎರಡು ನಿಮಿಷ ನಾವು ಇದೇ ರೀತಿ ಈ ಪಾಯಸನ ಕುದಿಸ್ಬಿಟ್ರೆ ನೀಟಾಗಿ ಈ ಶಾವಿಗೆನೂ ಕೂಡ ನೀಟಾಗಿ ಬೆಂದ್ಕೊಳ್ಳುತ್ತೆ. ಹಾಗೆ ತುಂಬ ಟೇಸ್ಟಿಯಾಗಿರ್ತಕ್ಕಂತಹ ಪಾಯಸ ರೆಡಿಯಾಗುತ್ತೆ. ಸೊ ನೋಡಿ, ಇವಾಗ ನಮಗೆ ಬೇಕಾದಂತಹ ಒಂದು ಹದಕ್ಕೆ ಶಾವಿಗೆ ಪಾಯಸ ಬಂದಿದೆ. ಸೊ ಇವಾಗ ನಾವು ಮುಂಚೆನೇ ಫ್ರೈ ಮಾಡಿ ಇಟ್ಕೊಂಡಿರ್ತಕ್ಕಂಥ ಗೋಡಂಬಿ ದ್ರಾಕ್ಷಿ ಇದೇನಿತ್ತಲ್ಲ, ಬಾದಾಮಿ, ಅದನ್ನು ಅಷ್ಟನ್ನು ಒಂದ್ಸರಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ಸೊ ಇವಾಗ ನಿಮ್ಮ ಸ್ಟವನ್ನು ಆಫ್ ಮಾಡಿಬಿಡಿ. ನೋಡಿ, ಭಟ್ರು ಮಾಡೋಂತಹ ಶಾವಿಗೆ ಪಾಯಸ ಎಷ್ಟು ಚೆನ್ನಾಗಿರುತ್ತೆ. ಸೊ ಇದು ನೋಡೋದಕ್ಕೂ ಎಷ್ಟು ಚೆನ್ನಾಗಿರುತ್ತಲ್ಲ, ತಿನ್ನೋದಕ್ಕೂ ಕೂಡ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಸೊ ನಾನು ನಿಮಗೆ ಅಳತೆ ಸಮೇತ ಎಷ್ಟೆಷ್ಟು ನೀರು ಹಾಕಬೇಕು, ಹಾಗೆ ಎಷ್ಟು ಹಾಲು ಸಕ್ಕರೆ ಹಾಕಬೇಕಂತಂದು ಕೂಡ ಹೇಳಿದ್ದೀನಿ. ತಡ ಯಾಕೆ, ಇದೇ ರೀತಿ ಮಾಡಿಕೊಂಡು ಊಟ ಮಾಡಿ. ನೋಡಿದ್ರಲ್ಲ ಸ್ನೇಹಿತರೆ, ತುಂಬ ಸಿಂಪಲ್ಲಾಗಿ ತುಂಬ ಟೇಸ್ಟಿಯಾಗಿರ್ತಕ್ಕಂತಹ ಶಾವಿಗೆ ಪಾಯಸನ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ತಡ ಯಾಕೆ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಫಾರ್ವರ್ಡ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.